ಹಾಂ
ಇದ್ದೀರಾ?
ಹಾಂ.
ಡಬಲ್.
ಕೋಲಾರದಿಂದ ಪೆನುಗೊಂಡ ದರ್ಗಾಗೆ ಹೊರಟಿದ್ದ ಒಂಬತ್ತು ಜನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು ಸೇಟ್ ದಿನ್ನೆ ಬಳಿ ನಡೆದ ಭೀಕರ ಅಪಘಾತದಲ್ಲಿ ಮೂರು ಜನ ಸಾವು. ಚಿಕ್ಕಬಳ್ಳಾಪುರ ಮೂಲಕ ಹಾದು ಹೋಗುವ ನಲವತ್ನಾಲ್ಕನೇ ರಾಷ್ಟ್ರೀಯ ಹೆದ್ದಾರಿ ಪ್ರತಿದಿನ ಯಮಧರ್ಮನ ದರ್ಶನ ಮಾಡಿಸುತ್ತೆ. ದಿನಾಲೂ ಯಾರೊಬ್ಬರ ಜೀವ ಕಿತ್ತುಕೊಳ್ಳದೆ ಸುಮ್ಮನಿರಲ್ಲ. ಇಂದು ಭಾನುವಾರ ಪಾಪ ಈ ಫ್ಯಾಮಿಲಿ ಯಾರ ಮುಖ ನೋಡಿ ಎದ್ದಿತ್ತೋ ಗೊತ್ತಿಲ್ಲ. ದೇವರ ದರ್ಶನಕ್ಕೆಂದು ಹೊರಟಿದ್ದವರು ಹೋಗುವ ರಸ್ತೆಯಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ಮೂರು ಜನ ತಮ್ಮ ಅಮೂಲ್ಯ ಜೀವವನ್ನ ಕಳೆದುಕೊಂಡಿದ್ದಾರೆ. ಯಾರವರು, ಯಾವ ಊರಿನವರು ಅಂತ ಗಮನಿಸ್ತಾ ಇದ್ದಾರಾ? ಈ ಸುದ್ದಿ ನೋಡಿ. ಹೌದು, ಚಿಕ್ಕಬಳ್ಳಾಪುರ ತಾಲೂಕು ಸೇಟ್ ದಿನ್ನೆ ಬಳಿ ಬೆಳ್ಳಂಬೆಳಗ್ಗೆ ನಡೆದು ಹೋದ ಅಪಘಾತದಲ್ಲಿ ಮೂರು ಜನ ಇಹಲೋಕ ತ್ಯಜಿಸಿದ್ದಾರೆ. ಕೋಲಾರದಿಂದ ಪೆನುಗೊಂಡ ದರ್ಗಾಗೆ ಅಂತ ತೆರಳುತ್ತಿದ್ದ ಟಾಟಾ ಸುಮೋದಲ್ಲಿದ್ದ ಫ್ಯಾಮಿಲಿ ಮೆಂಬರ್ಸ್ ವಾಹನ ಮುಂದೆ ಹೋಗುತ್ತಿದ್ದ ತಮಿಳುನಾಡು ಮೂಲದ ಲಾರಿಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಟಾಟಾ ಸುಮೋ ಟಾಪ್ ಓಪನ್ ಆಗಿ ಒಂದು ಕಡೆ ಬಿದ್ದಿದ್ದರೆ, ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ದೂರ ಡಿವೈಡರ್ ಮೇಲೆಯೇ ಚಲಿಸಿದ ಸುಮೋದಲ್ಲಿದ್ದ ಅತ್ತೆ ಮತ್ತು ಅಳಿಯ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಬೆಂಗಳೂರು ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ.
ಶೇಡ್ದಿನ್ನೆ, ಇಲ್ಲಿ ಶೇಡ್ದಿನ್ನೆ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು. ಕೋಲಾರದಿಂದ ಪೆನ್ಗೊಂಡಗೆ ಹೋಗೋಕ್ಕೆ ಮುಸ್ಲಿಮ್ಸು ಒಂಬತ್ತು ಜನ ಟಾಟಾ ಸುಮಲ್ ಬರ್ತಾ ಇದ್ರು. ಬರ್ತಾ ಇದ್ರೆ ಅಲ್ಲಿ ಲಾಂಗ್ ವೆಹಿಕಲ್ ಒಂದು ಸ್ಲೋ ಆಗಿ ಬರ್ತಾ ಇತ್ತು. ಅದಕ್ಕೆ ಓವರ್ಟೇಕ್ ಮಾಡಕ್ ಹೋಗಿ ಟಾಟಾ ಸುಮೋ ಹೊಡೆದಿದೆ. ಹೊಡೆದಿದ್ದ ರಭಸಕ್ಕೆ ಎರಡು ಪೀಸ್ ಆಗಿದೆ ಟಾಟಾ ಸುಮೋ. ಮತ್ತು ಅದರಲ್ಲಿ ಇದ್ದವರು ಮೂರು ಜನ ಸ್ಪಾಟ್ ಆಗಿ ಡೆತ್ ಆಗಿದ್ದಾರೆ. ಇನ್ನು ಆರು ಜನ ಏನಾಗಿಲ್ಲ ಅವ್ರಿಗೆ. ಹ್ಮ್, ಎಲ್ಲ ಆಂಬುಲೆನ್ಸ್ ಅಲ್ಲಿ ಹಾಕಿ ಹಾಸ್ಪಿಟಲ್ ಕಳ್ಸಿದ್ರು. ಲೇಡೀಸು ಆರು, ಎಷ್ಟು ಗೊತ್ತು, ನಾಲ್ಕು ಜನ, ಆ, ಮತ್ತೆ ಜೆಂಟ್ಸು ಒಂದು ಐದು ಜನ. ಮಕ್ಕಳು ಮರಿ ಎಲ್ಲ ಸೇರಿ ಮಕ್ಕಳು ಮರಿ ಎಲ್ಲ ಸೇರಿ ಒಂಬತ್ತು ಜನ.
ಎಷ್ಟೋ ಗೊತ್ತಿಲ್ಲ ಬಿಡು.
ಮೃತಪಟ್ಟವರಲ್ಲಿ ನಲವತ್ಮೂರು ವರ್ಷದ ಮೊಹಮ್ಮದ್ ರಜಿಯಾ ಶಾಹೀರ್ ಐವತ್ತು ವರ್ಷ ಹಾಗೂ ಮೊಹಮ್ಮದ್ ಶಾ ಆಲಂ ಎಂದು ತಿಳಿದು ಬಂದಿದೆ. ಸುಮೋದಲ್ಲಿದ್ದ ಒಂಬತ್ತು ಜನರ ಪೈಕಿ ಮೂರು ಜನ ಮಕ್ಕಳು ಅದೃಷ್ಟವಶಾತ್ ಯಾವುದೇ ಸಣ್ಣ ಗಾಯವೂ ಇಲ್ಲದೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೆಲವರಿಗೆ ಮಾತ್ರ ಸಣ್ಣ ಪುಟ್ಟ ಗಾಯಗಳಾಗಿ ಜಿಲಗಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ ಶಿವಕುಮಾರ್, ರೂರಲ್ ಪೊಲೀಸ್ ಸಿಬ್ಬಂದಿ ಬಂದು ಕ್ರೈನ್ ತರಿಸಿ ಅಲ್ಲಿದ್ದ ಅಪಘಾತ ವಾಹನವನ್ನು ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಪ್ರಕರಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.
ಯಾರಿಗೆ ಯಾರು? ಎಷ್ಟು ಜನ ಇದ್ರಿ? ಹಾಂ, ಏನೇನು ಹೆಸರು? ಹೆಸರು? ಹಾಂ ಹಾಂ ಹಾಂ. ಯಾವ ಥರ ಆಯಿತು? ಏನು ಮೇಲೆ ಇದ್ರಾ, ಕೆಳಗಡೆ ಇದ್ರ? ಹಾಂ.
ಏನು ಹೆಸರು?
ಶಫಿಯುಲ್ಲಾ, ಸಮೀವುಲ್ಲಾ.
ಅವರಿಬ್ರಿಗೂ ಇದಾಗಿದೆಯಾ?
ಏಟುಗಳು ಬಿದ್ದೈತೆ.
ಹಾಂ.
ಅಲ್ಲ, ಎಲ್ಲಿ?
ಎಲ್ಲಿ, ಯಾವ ಬಿಲ್ಡಿಂಗ್ ಹೊಡಿತಾ ಇದ್ರು?
ಸರ್, ಇದರ ಹತ್ರ, ಹಾಸ್ಪಿಟಲ್ ಸ್ವಲ್ಪ ಮುಂದೆ, ಕೋಳಿ ಅಂಗಡಿ ಪಕ್ಕದಲ್ಲಿ.
ಎಷ್ಟು ಜನ ಇದ್ರಿ ಆ ಬಿಲ್ಡಿಂಗಲ್ಲಿ?
ನಾಲ್ಕು ಜನ ಇದ್ವಿ.
ಇಬ್ಬರಿಗೆ ಇದಾಗಿದ್ದೀರಾ?
ಹಾಂ, ಇಬ್ಬರಿಗಾಗಿದೆ.
ನೀವು ಇದ್ರ ಅಲ್ಲಿ ಜೊತೆಲಿ?
ಇಲ್ಲ, ನಾವು ಪಕ್ಕದ ಬಿಲ್ಡಿಂಗಲ್ಲಿ ಮಾಡ್ತಾಯಿದ್ದೀವಿ.